ಸ್ಥಳೀಯ ಮಾರ್ಕೆಟು ಸಿರ್ಸಿ TSSನಲ್ಲಿ ಅಡಿಕೆ ದರ: ರಾಶಿ ಅಡಿಕೆ 52,698ರಿಂದ 56,999ರವರೆಗೆ, ಸರಾಸರಿ 54,978. ಬೆಟ್ಟೆ ಅಡಿಕೆ 46,099ರಿಂದ 53,498, ಸರಾಸರಿ 48,789. ಕೊಳೆ ಅಡಿಕೆ 23,699ರಿಂದ 35,899, ಸರಾಸರಿ 30,371. ಕೆತ್ತುಬೆಟ್ಟೆ 26,899ರಿಂದ 40,099, ಸರಾಸರಿ 35,590. ಚಾಲಿ ಅಡಿಕೆ 44,358ರಿಂದ 48,399, ಸರಾಸರಿ 46,459. ಹಳೆ ಚಾಲಿ 45,001ರಿಂದ 51,688, ಸರಾಸರಿ 50,366. ಬಿಳೆಗೋಟು 31,890ರಿಂದ 39,200, ಸರಾಸರಿ 35,926. ಚಾಲಿ ಕೆಂಪು 29,799ರಿಂದ 40,399, ಸರಾಸರಿ 36,172. ಕೋಕಾ ಅಡಿಕೆ 16,609ರಿಂದ 30,799, ಸರಾಸರಿ 27,364. ಕಾಳುಮೆಣಸು 62,099ರಿಂದ 70,799, ಸರಾಸರಿ 68,228. ಸಿರ್ಸಿ TMSನ ಅಡಿಕೆ ದರ: ರಾಶಿ ಅಡಿಕೆ 48,869ರಿಂದ 55,699, ಸರಾಸರಿ 54,085. ಬೆಟ್ಟೆ ಅಡಿಕೆ 30,269ರಿಂದ 52,559, ಸರಾಸರಿ 47,198. ಚಾಲಿ ಅಡಿಕೆ 44,131ರಿಂದ 48,329, ಸರಾಸರಿ 47,110. ಕೆತ್ತುಬೆಟ್ಟೆ 18,219ರಿಂದ 44,899, ಸರಾಸರಿ 33,541. ಬಿಳೆಗೋಟು 14,219ರಿಂದ 41,723, ಸರಾಸರಿ 35,266. ಚಾಲಿ ಕೆಂಪು 34,699ರಿಂದ 44,199, ಸರಾಸರಿ 38,085. ಹಳೆ ಚಾಲಿ 34,599ರಿಂದ 51,340ರವರೆಗೆ, ಸರಾಸರಿ 49,036 ರೂಪಾಯಿ. ಸಿದ್ದಾಪುರ ರಾಶಿ ಅಡಿಕೆ 49,899ರಿಂದ 55,499, ಸರಾಸರಿ 54,576. ಚಾಲಿ ಅಡಿಕೆ 38,617ರಿಂದ 47,219, ಸರಾಸರಿ 44,291. ಇನ್ನು ಸಿರ್ಸಿಯಲ್ಲಿ ಹಸಿ ಅಡಿಕೆ ಬೆಲೆ ಹೀಗಿದೆ. ಸಿರ್ಸಿ TSS ಅಲ್ಲಿ ಗೋಟಡಿಕೆ 7,800ರಿಂದ 9,300, ತೆರಿಗೋಟು 8,419ರಿಂದ 9,525. ಹಸಿರು ಅಡಿಕೆ 6,310ರಿಂದ 6,610. ತೆರಿ ಅಡಿಕೆ ಹಸಿರು 6,366ರಿಂದ 7,015. ಸಿಪ್ಪೆ ಅಡಿಕೆ 12,399ರಿಂದ 25,399. ಹಸಿ ಕಾಳುಮೆಣಸು 21,438ರಿಂದ 21,700. ಇನ್ನು ಸಿರ್ಸಿ TMS ಅಲ್ಲಿ ಹಸಿ ಅಡಿಕೆ ಕೊನೆ 6,755ರಿಂದ 6,755. ಹಸಿ ಅಡಿಕೆ ತೆರಿ ಅಡಿಕೆ 7,001ರಿಂದ 7,171. ಗೋಟಡಿಕೆ ಕೊನೆ 9,301. ಗೋಟಡಿಕೆ ತೆರಿ ಅಡಿಕೆ 8,699ರಿಂದ 9,826. ಸಿಪ್ಪೆ ಚಾಲಿ 22,899ರಿಂದ 24,699ರವರೆಗೆ. ಇನ್ನು ಬಾಳೆಕಾಯಿ ದರ ಸಿರ್ಸಿ TSS ಅಲ್ಲಿ ಹೀಗಿದೆ. ಬಾಳೆಕಾಯಿ ಮಿಟ್ಲು ಬಾಳೆ 1,023ರಿಂದ 5,699. ಕರಿಬಾಳೆ 1,005ರಿಂದ 3,618 ಪ್ರತಿ ಕ್ವಿಂಟಲಿಗೆ ಸಿರ್ಸಿ TSS ಅಲ್ಲಿ. ಸ್ಥಳೀಯ ಮಾರ್ಕೆಟು ಸಿರ್ಸಿ TSS ಹಾಗೂ TMSನ ಅಡಿಕೆ ರೇಟನ್ನು ಕೇಳಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಇದನ್ನು ಬೇರೆಯವರಿಗೂ ಶೇರ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.